ಇವತ್ತಿನ ಸೋಷಿಯಲ್ ಮೀಡಿಯಾ ಹೇಗಾಗಿದೆ? ಪಾಪ ಅವನು ಶುರುವಿನಲ್ಲಿ ಒಳ್ಳೆಯ ವಿಚಾರವನ್ನೇ ಒಳ್ಳೆಯದನ್ನು ಹೇಳ್ತಾನೆ ಇರ್ತಾನೆ, ಒಳ್ಳೇದನ್ನೇ ಮಾಡ್ತಿರ್ತಾನೆ, ಜನಕ್ಕೆ ಒಳ್ಳೇದೇ ಹೇಳ್ತಿರ್ತಾನೆ. ಅವನು ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದ್ದು ಯಾವ ವಿಚಾರವನ್ನು ಹೇಳ್ತಾ ಇರೋದಿಲ್ಲ, ಒಳ್ಳೇದೇ ಏನೋ ಮಾಡ್ಕೊಂಡಿರ್ತಾನೆ. ಆದರೆ ಕೆಟ್ಟವರಿಗೆ ಸಿಗುವಷ್ಟು ಲೈಕು, ಕಮೆಂಟು, ಶೇರು ಒಳ್ಳೆ ವಿಚಾರಕ್ಕೆ ಸಿಗ್ತಾ ಇಲ್ಲ ಅಂತ ಅನ್ಸಿದ ತಕ್ಷಣ ಅವನೇನು ಮಾಡ್ತಾನೆ? ಒಳ್ಳೇದಕ್ಕೆ ಬೆಲೆ ಇಲ್ಲ, ನಾನು ಕೆಟ್ಟದ್ದೇನೋ ಮಾಡೋಣ ಅಂದ್ಕೊಂಡು ಹುಚ್ಚುಚ್ಚಾಗಿ ಆಡ್ಲಿಕ್ಕೆ ಶುರು ಮಾಡ್ತಾನೆ. ಹೌದಲ್ಲ? ಅಂದರೆ ನೀವು ಏನು ಒಳ್ಳೇದು ಮಾಡಬೇಕು ಅಂತ ಅಂದುಕೊಂಡು ಬಂದ್ರಿ, ಅದಕ್ಕೆ ಆರಂಭದಲ್ಲಿ ಯಾವ ಬೆಂಬಲವೂ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಇನ್ಯಾರೋ ಹುಚ್ಚುಚ್ಚಾಗಿ ಆಡಿ ಫೇಮಸ್ ಆಗ್ತಿದ್ದಾರೆ ಅಂತ ನೀವು ಹಾಗೆ ಹುಚ್ಚುಚ್ಚಾಗಿ ಆಡಿ ಫೇಮಸ್ ಆಗಲಿಕ್ಕೆ ಹೋಗುವುದಾದರೆ ನೀವು ನಿಮ್ಮ ಬದುಕಲ್ಲಿ ತೆಗೆದುಕೊಂಡ ಅತ್ಯಂತ ಕೆಟ್ಟ ನಿರ್ಧಾರ ಅದಾಗಿರುತ್ತೆ. ಹುಚ್ಚುತನದಿಂದ ಅಥವಾ ಜನಪ್ರಿಯತೆ, ಜನಮನ್ನಣೆ ಅಥವಾ ನಾನು ಗುರುತಿಸ್ಕೊಳ್ಬೇಕು ಅನ್ನೋದೇ ಮೂಲತಃ ಹುಚ್ಚುತನ. ಗುರುತಿಸಿಕೊಳ್ಳೋದಿಕ್ಕೆ ನಾವು ಯಾವ ಕೆಲಸವನ್ನು ಮಾಡೋದು ಬೇಡ. ಗುರುತಿಸಿಕೊಳ್ಳೋದೇ ನಮ್ಮ ಮುಖ್ಯ ಉದ್ದೇಶ ಆಗ್ಬಿಟ್ರೆ ನಾವು ಹುಚ್ಚುಚ್ಚು ಥರ ಆಡ್ಲಿಕ್ಕೆ ಶುರು ಮಾಡ್ತೀವಿ. ಕೇವಲ ನಮಗೆ ಅನಿಸಿದ ವಿಚಾರವನ್ನು ನಾವು ಹೇಳುವ ವಿಚಾರ ಯಾರೊಬ್ಬರಿಗೂ ತೊಂದರೆ ಆಗಬಾರ್ದು, ಅಥವಾ ಯಾರೊಬ್ಬರಿಗೂ ತೊಂದರೆ ಆದರೂ ಪರವಾಗಿಲ್ಲ, ನಾನು ಸತ್ಯವನ್ನೇ ಹೇಳ್ತೀನಿ, ಧರ್ಮವನ್ನು ಹೇಳ್ತೀನಿ, ನಾನು ಅಶ್ಲೀಲವನ್ನು ಮಾತಾಡೋದಿಲ್ಲ, ಕೆಟ್ಟದ್ದನ್ನು ಉಪಯೋಗಿಸುವುದಿಲ್ಲ, ಕೆಟ್ಟ ಭಾಷೆ ಮಾತಾಡಲ್ಲ, ಯಾರಿಗೂ ಅಶ್ಲೀಲವಾಗಿ ಮಾತಾಡೋದಿಲ್ಲ, ಬೈಯೋದಿಲ್ಲ. ಹೀಗೆ ಒಳ್ಳೆಯ ಸಿದ್ಧಾಂತಗಳನ್ನು, ಒಳ್ಳೆಯ ಮಾನವೀಯತೆಯನ್ನು, ಒಳ್ಳೆಯ ವ್ಯಕ್ತಿತ್ವವನ್ನು ಇಟ್ಕೊಂಡು ಫೇಮಸ್ ಆಗಲಿಕ್ಕೆ ನೀನು ತುಂಬ ವರ್ಷಗಳು ಹಿಡಿಬೋದು. ಆದರೆ ಬಟ್ಟೆ ಬಿಚ್ಚಾಕಿ ನಿನ್ನ ಹುಚ್ಚುತನವನ್ನು ಪ್ರದರ್ಶನ ಮಾಡಿ ಆಗೋ ಒಳ್ಳೆತನ ಅಥವಾ ಆ ಫೇಮಸ್ ಇದೆಯಲ್ಲ ಅಥವಾ ಆ ಜನಪ್ರಿಯತೆ ಇದೆಯಲ್ಲ, 3 ದಿನ, 4ನೇ ದಿನಕ್ಕೆ ನೀನು ಯಾರೋ ಗೊತ್ತೇ ಇರಲ್ಲ. ಜನ ನಕ್ಕು ಮಜಾ ತಗೊಂಡು ನಿನ್ನನ್ನು ಡಸ್ಟ್ಬಿನ್ಗೆ ಹಾಕಿಬಿಡ್ತಾರೆ. ಒಳ್ಳೇದು ಉಳಿಯಬೇಕು ಅಂದರೆ ಅಥವಾ ಒಳ್ಳೆತನದಿಂದ ಗೆಲ್ಲಬೇಕಂದ್ರೆ ತುಂಬ ತಾಳ್ಮೆ ಬೇಕು. ಗೆಲ್ಲಬೇಕು ಅಂತ ಬರಬೇಡ, ಜನಪ್ರಿಯಗೆ ಅಂತ ಬರಬೇಡ, ಅಥವಾ ಜನಪ್ರಿಯತೆಗೆ ಅಂತ ಬರಬೇಡ. ಗೆಲ್ಲೋದಿಕ್ಕೆ ಅಂತ ಬಂದಾಗ, ಕೇವಲ ಜನಪ್ರಿಯತೆಗೆ ಅಂತ ಬಂದಾಗ ಅಥವಾ ಜನಮನ್ನಣೆಗೆ ಅಂತ ಬಂದಾಗ ಇನ್ಯಾರೋ ಹುಚ್ಚುತನದಿಂದ ಹುಚ್ಚುಚ್ಚಾಗಿ ಆಡಿ, ಪೆಕ್ ಪೆಕರ್ನಂಗೆ ಆಡಿ ಅಥವಾ ಅಶ್ಲೀಲವಾಗಿ ಮಾತಾಡಿ ಫೇಮಸ್ ಆಗ್ತಿದ್ದಾರೆ ಅಂತ ನಿನಗೂ ಹಾಗೆ ಮಾತಾಡಿ ನಾನು ಫೇಮಸ್ ಆಗಬೇಕು ಅಂತ ಅಂದ್ಕೊಂಡೆ ಅನ್ನೋದಾದರೆ ಒಂದೆರಡು ತಿಂಗಳು ನೀನು ಟ್ರೋಲ್ ಆಗಬಹುದು, ಫೇಮಸ್ ಆಗಬಹುದು. ಆದರೆ ಮುಂದಿನ ತಿಂಗಳು ನೀನು ಯಾರೋ ಗೊತ್ತೇ ಇರಲ್ಲ, ನೀನು ಯಾರಿಗೂ ಬೇಡದವನಾಗ್ತೀಯ. ಹಾಗಾಗಿ ಸಮಾಜದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಸಮಾಜದಲ್ಲಿ ಒಳ್ಳೆ ಕೆಲಸವನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ಒಳ್ಳೆ ದಾರಿಯಲ್ಲಿ ನಡೆದು ಗುರುತಿಸಿಕೊಳ್ಳುವುದಕ್ಕೆ ಖಂಡಿತ ತುಂಬ ಪ್ರಯತ್ನ ಬೇಕು, ತುಂಬ ವರ್ಷಗಳೇ ಬೇಕು.
ದೊಡ್ಡ ದೊಡ್ಡ ಮಹನೀಯರ ಬದುಕನ್ನು ತಗೊಳ್ಳಿ. ಇವತ್ತಿಗೆ ನಾವು ಅವರನ್ನು ಮಹನೀಯರು ಅಂತಿದ್ದೀವಿ. ಅವರು ಬದುಕಿದ ಜೀವಿತಾವಧಿಯಲ್ಲಿ ಅವ್ರಿಗೇನಷ್ಟು ಮನ್ನಣೆ ಸಿಗಲಿಲ್ಲ. ಯಾಕಂದರೆ ಅವರ ಬೆಲೆಯನ್ನು ಅವತ್ತಿಗೆ ಬದುಕಿದ್ದ ಜನರು ಅರ್ಥ ಮಾಡಿಕೊಳ್ಳಿಲ್ಲ. ಇವತ್ತಿಗೆ ನಮಗೆ ಅವ್ರ ಬೆಲೆ ತಿಳಿತಾ ಇದೆ, ಬಟ್ ಅವರಿಲ್ಲ. ಇವತ್ತಿರೋ ಎಷ್ಟೋ ಮಹನೀಯರು ನಮ್ಮ ಸುತ್ತಮುತ್ತ ಇದ್ದಾರೆ, ಆದರೆ ಅವರ ಬೆಲೆ ನಮಗೆ ತಿಳಿಯಲ್ಲ. ಸತ್ತು ಹೋದ ತಕ್ಷಣ ನಾವು ಅವ್ರ ಬೆಲೆಯನ್ನು ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಒಂದು ಫೋಟೋ ಹಾಕಿ ಅವ್ರ ಬಗ್ಗೆ ಹೊಗಳೋಕೆ ಶುರು ಮಾಡ್ತೀವಿ. ಇದು ಜಗತ್ತು, ಏನೂ ಮಾಡಲಿಕ್ಕಾಗಲ್ಲ. ನಾನು ಹೇಳೋದು, ನೀವು ಕೆಟ್ಟ ದಾರಿಯಲ್ಲಿ ಹೋಗುವುದರಿಂದ, ಕೆಟ್ಟದಾಗಿ ವರ್ತಿಸೋದ್ರಿಂದ, ಕೆಟ್ಟದಾಗಿ ಮಾತಾಡೋದ್ರಿಂದ ನಿಮಗೊಂದು ಫ್ರೆಂಡ್ಶಿಪ್ಪು ಅಥವಾ ಫ್ರೆಂಡ್ ಸರ್ಕಲ್ ಬೆಳಿಬೋದು, ಫ್ಯಾನ್ಸ್ಗಳು ಉಟ್ಕೊಳ್ಬೋದು. ಆದರೆ ಇವೆಲ್ಲ ಕ್ಷಣಿಕ. ಲೌಕಿಕವಾಗಿ ನೀವು ಸಾಯೋವರೆಗೂ ಅದೇ ಜನಪ್ರಿಯತೆಯಲ್ಲಿ ಇರ್ಬೋದೋ ಏನೋ, ಕೆಟ್ಟದ್ದು ಮಾಡಿಯೂ ನೀವು ಅದೇ ಜನಪ್ರಿಯತೆಯಲ್ಲಿ ಇರ್ಬೋದೋ ಏನೋ. ಆದರೆ ಒಂದು ಆತ್ಮವಾಗಿ ಅಥವಾ ಸಾವಿನ ನಂತರದ ಬದುಕಿನಲ್ಲಿ ನಿಮ್ಮ ಜೀವನ ಅತ್ಯಂತ ದುರ್ಗಮವಾಗಿರುತ್ತೆ, ನಿಮ್ಮ ಹಾದಿ ಅತ್ಯಂತ ಕತ್ತಲಿನಿಂದ ಕೂಡಿರುತ್ತೆ. ಯಾಕಂದರೆ ನೀವು ಹೊಲಸು ಮಾತನ್ನು ಮಾತಾಡಿ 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 ನಿಮ್ಮ ಇರೋ ಬರೋ ಅಷ್ಟೋ ಇಷ್ಟೋ ಪುಣ್ಯವನ್ನೆಲ್ಲ ಹೊರಗಡೆ ಹಾಕಿರ್ತೀರ. ಮತ್ತೆಗೆ ನಿಮ್ಮ ಅಶ್ಲೀಲ ಮಾತುಗಳು ಇನ್ನೊಬ್ಬ ಅಶ್ಲೀಲ ಪುರುಷನನ್ನು ಹುಟ್ಟಾಕಿರುತ್ತೆ. ಆ ಪಾಪವು ನಿಮ್ಮ ಮೇಲೆ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ದುಡಿಮೆ ತಿಂಗಳಿಗೆ 20,000ನೇ ಇರಲಿ, ನಿಮ್ಮ ವಿಡಿಯೋಗೆ ಲೈಕು 20 ಇರಲಿ, ಆದರೆ ಅಶ್ಲೀಲವಾಗಿ ಮಾತಾಡೋದ್ರಿಂದ ಹೆಚ್ಚು ಜನ ನೋಡ್ತಾರೆ ಅನ್ನೋ ಕಾರಣಕ್ಕೆ ನಿಮ್ಮ 100 ಒಳ್ಳೆಯ ಪುಣ್ಯ ಕೆಲಸಗಳಿಗಿಂತ, ನಿಮ್ಮ 100 ಒಳ್ಳೆಯ ಕೆಲಸಗಳಿಗಿಂತ ನಿಮ್ಮ ಒಂದು ಕೆಟ್ಟ ಸಂಗತಿ ಅವಶ್ಯವಾಗಿ ಎತ್ತರದಲ್ಲಿ ನಿಲ್ಲುತ್ತೆ. ಆ ಕಾರಣದಿಂದಲೇ ಜನರು ನಿಮ್ಮನ್ನು ಒಳ್ಳೆಯವರು ಕೆಟ್ಟವರು ಅಂತ ಗುರುತಿಸ್ತಾರೆ. ನಿಮ್ಮ 100 ಕೆಲಸ ಅವ್ರು ನೋಡಲ್ಲ, ನೋಡಿದ್ರೂ ಕೂಡ ಏನೋ ಕಂಗ್ರ್ಯಾಚುಲೇಷನ್ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಅದೇ ಕೆಟ್ಟದ್ದು ಸಿಗ್ತಾ ಅರಿತಾರೆ. ಕೆಟ್ಟದ್ದು ಮಾಡಲೇಬೇಡಿ ಅಥವಾ ಕೆಟ್ಟದ್ದು ಆಗೋದೇ ಇಲ್ಲ ಅಂತಲ್ಲ, ಆಯ್ತಾ ತಿದ್ದುಕೊಳ್ಳಿ.